ನೀನ್ ತೋರಿಸ್ಲಿಲ್ಲ, ನೀ ಕಾಣಿಸ್ತಿಲ್ಲ. ಹಾಯ್.
ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಸಾಕು. ಇದ್ರ ಜೊತೆ ಮೊಸರು ಬಜ್ಜಿ ಹಾಕೊಂಡ್ ತಿಂತಾ ಇದ್ರೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಭಾನುವಾರ ಬೆಳಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗನ್ನ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಇವತ್ತು ತಿಂಡಿ ಅಕ್ಕಿ ರೊಟ್ಟಿ ಮಾಡೋಣ ಅಂತ. ಅಂಗಡಿಯಿಂದ ತಂದಿದ್ದಲ್ವಾ, ಹ್ಮ್ ಹೇಳೋದಕ್ಕಾಗೋದಿಲ್ಲ, ಏನಾದ್ರೂನು ಇದ್ ಇದ್ರೂನು ಇತ್ತು ಅನ್ನೋಗೋಸ್ಕರ ಒಮ್ಮೆ ಜರಡಿ ಹಿಡ್ಕೊಂಡೆ, ಪ್ಯಾಕೆಟ್ ಒಡ್ದಿದ್ದೆ. ಇನ್ನ ಬೇರೆ ಕವರಿಗೆ ಹಾಕ್ಬಿಟ್ಟು ಹಿಟ್ಟನ್ನೆಲ್ಲ ಎತ್ತಿಟ್ಕೊಂಡು ಸ್ವಲ್ಪ ಹಿಟ್ಟನ್ನ ಕಲಸಿದ್ದಾಯ್ತು ರೊಟ್ಟಿ ಮಾಡೋದಕ್ಕೆ ಅಂತ. ಇವತ್ತು ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು ರೊಟ್ಟಿನ ಸುಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಭಾನುವಾರ ನಾನು ಅಕ್ಕಿ ರೊಟ್ಟಿ ಇಲ್ಲ ಅಂತಂದ್ರೆ ಅವಲಕ್ಕಿ ಎಲ್ಲ ಮಾಡ್ತೀನಿ.
ಹಾಯ್ ಸಾನು, ಹಾಯ್ ಮಾಡು ಮಗ್ನೆ. ನೀನ್ ತೋರಿಸ್ಲಿಲ್ಲ, ನೀ ಕಾಣಿಸ್ತಿಲ್ಲ. ಹಾಯ್ ಅಷ್ಟೇ. ಇವತ್ತು ಭಾನುವಾರ, ಅಡುಗೆ ಎಲ್ಲ ಮಾಡಿ ಇವಾಗ ಸಿಗ್ತಾ ಇದ್ದೀನಿ. ಸಣ್ಣ ಪಾಪು ಬಂದು ಕುತ್ಕೊಂಡಿದ್ದಾನೆ ಸೋಫಾ ಮೇಲೆ, ತಿಂಡಿ ತಿಂತಾ ಇದ್ದಾನೆ. ತಿಂಡಿ ತಿನ್ನುವಾಗೆಲ್ಲ ಅವನಿಗೆ ತೋರಿಸ್ಬಾರ್ದು, ಅವನಿಗೆ ಕೋಪ ಬರುತ್ತೆ ಅಲ್ವಾ ಮಗ್ನೆ?
ಸಾನು ಮತ್ತೆ ಸಾನು ಚಿಕ್ಕಪ್ಪ ಇಬ್ರುನು ಆಟ ಆಡ್ತಾ ಇದ್ರು. ಭಾನುವಾರ ಅಂತಂದ್ರೆ ಸಾಮಾನ್ಯವಾಗಿ ಮೇಲ್ಗಡೆ ಬರೋದು ಕೆಳಗಡೆ ಹೋಗೋದು ಮಾಡ್ತಾ ಇರ್ತಾನೆ. ತುಂಬಾ ಸಮಯ ಮೇಲ್ಗಡೆ ಇರ್ತಾನೆ ಆಟ ಆಡ್ಕೊಂಡು. ಇವಾಗ ನಾನು ದಾಳಿಂಬೆ ಹಣ್ಣನ್ನ ಕಟ್ ಮಾಡ್ತಾ ಇದ್ದೀನಿ. ಪಾಪು ಕೂಡ ತಿಂತಾನೆ ದಾಳಿಂಬೆ ಹಣ್ಣನ್ನ. ಹಾಗಾಗಿ ಬೀಜ ಎಲ್ಲ ತಿನ್ನೋದಿಲ್ಲ, ರಸ ಮಾತ್ರ ಕುಡಿದ್ಬಿಟ್ಟು ಬೀಜ ಎಲ್ಲ ಹೊರಗಡೆ ಹೋಗಿ ಉಗ್ದ್ಬಿಟ್ಟು ಬರ್ತಾ ಇದ್ದಾನೆ. ಇವತ್ತು ಊಟಕ್ಕೆ ಒಣ ಬಂಗಡೆ ಸಾರ್ ಮಾಡಿದ್ದೆ, ಹಾಗೆ ಮೊಟ್ಟೆ ಬೇಯಿಸಿದ್ದೆ. ಸಾಮಾನ್ಯವಾಗಿ ನಾನು ನಾನ್ ವೆಜ್ ಮಾಡಿದಾಗ ವಿಡಿಯೋ ಮಾಡೋದಿಲ್ಲ. ತುಂಬಾ ಜನ ಅನ್ಕೊಳ್ತಾರೆ ಇವ್ರು ನಾನ್ ವೆಜ್ ಏನು ತಿನ್ನೋದೇ ಇಲ್ಲ ಅಂತ. ಭಾನುವಾರ, ಮಂಗಳವಾರ, ಬುಧವಾರ ಮನೆಯಲ್ಲಿ ನಾನ್ ವೆಜ್ ಇರತ್ತೆ. ವಾರದಲ್ಲಿ ಎರಡು ದಿನನಾದ್ರೂನು ನಾನ್ ವೆಜ್ ನಾನ್ ವೆಜ್ ಅನ್ನ ತರ್ತೀವಿ ನಾವು. ನಿನ್ನೆ ಸಂತೆಗೆ ಹೋದಾಗ ಒಣ ಬಂಗಡೆ ತಂದಿದ್ದೆ. ಇವತ್ತು ಅದೇ ಸಾರ್ ಮಾಡೋಣ, ತುಂಬಾ ದಿನಗಳಾಯ್ತು ಒಣ ಮೀನ್ ತಿಂದೇನೆ ಅಂತ ಒಣ ಮೀನ್ ಸಾರಾಗಿತ್ತು ಇವತ್ತು ಊಟಕ್ಕೆ.
ಹಾಯ್, ಇವತ್ತು ಸಂಡೇ.
ಇನ್ನೊಂದು ಕಟ್ ಮಾಡಿದ್ರೆ ನಾನು ಹೋಗ್ಬೇಕು.
ಮುದ್ದು ಹೇಳು, ಇವತ್ತು ಸಂಡೇ.
ಪಾಪು ಇವಾಗ ಅವ್ರ ಪಪ್ಪನ್ ಜೊತೆ ಹೊರ್ಗಡೆ ಹೋಗಿದ್ದಾನೆ, ಎ ಆರ್ ಎಮ್ಗೆ ಹೋಗಿದ್ದಾನೆ ಶಾಪಿಂಗ್ ಮಾಡೋದಕ್ಕೆ. ಅಕ್ಕ ಬಂದು ಕುತ್ಕೊಂಡಿದ್ರು. ಅಕ್ಕ ನಾನು ಇಬ್ರುನು ಸ್ವಲ್ಪ ಹೊತ್ತು ಮಾತಾಡಿದ್ವಿ ಇವತ್ತು. ಹಾಗೆ ಪಾಪು ಮತ್ತೆ ರಾತ್ರಿ ಅವ್ರ ಚಿಕ್ಕಪ್ಪನ್ ಜೊತೆ ಮೇಲ್ಗಡೆ ಬರ್ತಾ ಇದ್ದಾನೆ. ಅವ್ರ ಚಿಕ್ಕಪ್ಪ ಹೂವ ತರೋದಕ್ಕೆ ಹೋಗಿದ್ರು ನಾಳೆ ಪೂಜೆಗೆ. ಅವ್ರ ಚಿಕ್ಕಪ್ಪನ್ ಸೊಂಟ ಹೊತ್ಕೊಂಡು ಮತ್ತೆ ಬಂದಿದ್ದಾನೆ. ಜ್ಯೂಸ್ ತಂದಿದ್ರಾ ಅಂತ ಕೇಳ್ತಾ ಇದ್ದ. ಎಲ್ಲಾದ್ರೂ ಕೇಳ್ತಿರ್ತಾನೆ, ಎಲ್ಲಾದ್ರೂ ಅಂತ ಅಲ್ಲ, ದಿನಾ ಕೇಳ್ತಾನೆ ಜ್ಯೂಸ್ ತರ್ರಿ ಅಂತ.
ಮತ್ತೆ ನಾನು ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಸೋಮವಾರ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ, ಸ್ನಾನ ಮುಗಿಸಿ, ಪೂಜೆ ಮುಗಿಸ್ಕೊಂಡ್ ಬಂದು ಇಡ್ಲಿನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಹಿಟ್ಟನ್ನ ನಾನೇ ರೆಡಿ ಮಾಡಿದ್ದೆ, ಇಡ್ಲಿ ಹಿಟ್ಟನ್ನ. ಸಾಮಾನ್ಯವಾಗಿ ನಾನು ಅಕ್ಕಿ ತರಿ ಬರುತ್ತಲ್ವಾ ಅಂಗಡಿನಲ್ಲಿ, ಅಕ್ಕಿ ರವಾನ ತಂದು ಉ- ಉದ್ದನ್ನ ರುಬ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೆ. ಇವತ್ತು ಇವತ್ತಲ್ಲ, ನಿನ್ನೆನೆ ಹಿಟ್ಟನ್ನ ನಾನೇ ರೆಡಿ ಮಾಡಿಟ್ಟಿದ್ದೆ. ಉದ್ದಿನ ಬೇಳೆ, ಅಕ್ಕಿ, ಮೆಂತೆಲ್ಲ ಹಾಕ್ಬಿಟ್ಟು ಇಡ್ಲಿ ಹಿಟ್ಟನ್ನ ರೆಡಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನೆ- ಇಡ್ಲಿನ ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಹೊಸ ಇಡ್ಲಿ ಪಾತ್ರೆ ಇದೆ ಅಲ್ವಾ, ನನ್ಗೆ <laughs> ಇಡ್ಲಿ ಮಾಡ್ಬೇಕಂತ ಅನಿಸ್ತು. ಗುರುವಾರ ಮಾಡಿದ್ದು. ಗುರುವಾರ ನಾನು ಬಾಂಬೆ ರವಾ ಉಪಯೋಗಿಸ್ಬಿಟ್ಟು ಇಡ್ಲಿ ಮಾಡಿದ್ದೆ. ಇವತ್ತು ಈ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಇಡ್ಲಿ ಮಾಡಿದ್ದು ಆಯ್ತಾ, ಉದ್ದಿನ ಬೇಳೆ ಅಕ್ಕಿ ಎಲ್ಲ. ಒಂದ್ ಕಡೆ ಇಡ್ಲಿನ ಬೇಯೋದಕ್ಕಿಟ್ಟೆ, ಇನ್ನ ಒಂದ್ ಕಡೆ ಚಟ್ನಿನ ರುಬ್ಕೊಳ್ತಾ ಇದ್ದೀನಿ. ಇವತ್ತು ಕಿಚನ್ಗೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಗಿತ್ತು ನನ್ಗೆ. ಸೋಮವಾರ ಆದ್ರಿಂದ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಬರುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಯ್ತು. ಆದ್ರೂನು ಬೇಗ ಬೇಗನೆ ತಿಂಡಿ ರೆಡಿ ಮಾಡ್ಕೊಂಡೆ. ಇಡ್ಲಿ ಬೇಯೋದಕ್ಕಿಟ್ಟೆ, ಚಟ್ನಿ ರುಬ್ಕೊಂಡೆ, ಹಾಲ್ ಕಾಯಿಸ್ಬಿಟ್ಟು ಹಾಗೆ ಟೀಗೂ ಕೂಡ ಇಟ್ಟೆ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಇಡ್ಲಿ ಬೇಗನೆ ಬೇಯತ್ತೆ. ಇದ್ರಲ್ಲಿ ಈ ಲೋಟದ ಇಡ್ಲಿ ಮಾಡ್ತೀವಿ ಅಲ್ವಾ, ತಟ್ಟೆ ಇಡ್ಲಿ, ಅದಾದ್ರೆ ಸ್ವಲ್ಪ ಜಾಸ್ತಿ ಸಮಯ ಬ- ಬೇಯಿಸ್ಕೊಳ್ಬೇಕಾಗತ್ತೆ. ಈ ಪ್ಲೇಟ್ ಇಡ್ಲಿ ಆದ್ರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಸಾಕು. ನಾನಿವಾಗ ಇಡ್ಲಿ ಚಟ್ನಿನ ಹಾಕಿ ನಮ್ಮನೆಯವರಿಗೆ ಕೊಡ್ತಾ ಇದ್ದೀನಿ ತಿಂಡಿ. ಮೊದ್ಲಿಗೆ ತಿಂಡಿ ಎಲ್ಲ ತಿನ್ಕೊಳ್ತೀವಿ. ಟೇಸ್ಟ್ ತುಂಬಾ ಚೆನ್ನಾಗ್ ಬಂದಿತ್ತು ಇಡ್ಲಿದು. ಇನ್ನ ಒಂದಿನ ಯಾವತ್ತಾದ್ರೂ ಇಡ್ಲಿ ಮಾಡಿದಾಗ ರೆಸಿಪಿ ಶೇರ್ ಮಾಡ್ತೀನಿ. ಹಾಗೆ ಆ, ಹತ್ತುವರೆ ಸುಮಾರು ನಾನು ಕಲ್ಲಂಗಡಿ ಹಣ್ಣು ಕಟ್ ಮಾಡಿದ್ದೆ. ಸಾನು ಪಾಪು ಬಂದಿದ್ದ, ಅಕ್ಕ ಕೂಡ ಬಂದಿದ್ರು. ಆ, ಆಯಿಗೆ ಕೆಳಗಡೆ ಕಳ್ಸ್ಕೊಟ್ಟಿದ್ದೆ. ಸಾನು ಪಾಪುಗೆ ಹ್ಮ್ ಜ್ಯೂಸ್ ಮಾಡ್ಕೊಡು ಅಂತ ಕೇಳಿದ್ದ, ಜ್ಯೂಸ್ ಮಾಡಿ ಕೊಟ್ಟೆ ಕಲ್ಲಂಗಡಿ ಹಣ್ಣಿಂದು, ಕುಡ್ದ್ಬಿಟ್ಟು ಹೋದ. ಇವತ್ತು ಮಧ್ಯಾಹ್ನ ಊಟಕ್ಕೆ ವೆಜ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಹಾಗಾಗಿ ಸಾಮಗ್ರಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಎರಡು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಒಂದು ಟೊಮೆಟೊ, ಒಂದು ಕ್ಯಾರೆಟ್ ಅನ್ನ ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಬೀನ್ಸು, ಎರಡು ಹಸಿಮೆಣಸಿನ್ಕಾಯಿ, ಹಾಗೇನೆ ಕೊತ್ತಂಬರಿ ಸೊಪ್ಪು, ಒಂದ್ ಕಪ್ನಷ್ಟು ಹಸಿ ಬಟಾಣಿ, ಹಾಗೇನೆ ತುಪ್ಪ ಕೂಡ ಬೇಕಾಗತ್ತೆ. ಇನ್ನ ನಾನು ಈ ಕಡೆ ಪ್ಲೇಟಲ್ಲಿ ಸೋಂಪು ಕಾಳನ್ನ ತೆಗೆದುಕೊಂಡಿದ್ದೀನಿ. ಬಡ ಸೊಪ್ಪು ಒಂದು ಅರ್ಧ ಸ್ಪೂನ್ನಷ್ಟು, ಚಿಕ್ಕ ಸ್ಪೂನಲ್ಲಿ ಮೂರು ಲವಂಗ, ಇನ್ನ ಕಸೂರಿ ಮೆಹತಿ, ಲವಂಗದ ಎಲೆ, ಹಾಗೇನೆ ಗರಂ ಮಸಾಲದಲ್ಲಿ ಒಂದು ಉದ್ದ ಕಡ್ಡಿ ಬರುತ್ತಲ್ವಾ, ಅದಕ್ಕೆ ಏನ್ ಹೇಳ್ತಾರೆ ಅಂತ ಗೊತ್ತಿಲ್ಲ, ಗೋಡಂಬಿ, ಚಕ್ರ ಮೊಗ್ಗು, ಚಕ್ಕೆ ಪೀಸು, ಏಲಕ್ಕಿ ಇವಿಷ್ಟನ್ನ ತೆಗೆದುಕೊಂಡಿದ್ದೆ. ಈ ಕಡೆ ನಾನು ಸ್ಪೈಸಸ್ ಅನ್ನ biryani ಮಸಾಲ, ಹಾಗೇನೆ ಧನಿಯಾ ಪುಡಿ, ಅಚ್ಕಾರ ಪೌಡರ್, ಗರಂ ಮಸಾಲ, ಹಾಗೇನೆ ಅರಿಶಿನ ಪೌಡರ್.
ಎಲ್ಲಾನು ನಾನು ಸ್ವಲ್ಪ ಕ್ವಾಂಟಿಟಿನಲ್ಲಿ ತೆಗೆದುಕೊಂಡಿದ್ದು. biryani ಮಸಾಲ ಮಾತ್ರ ಸ್ವಲ್ಪ ಜಾಸ್ತಿ ತೆಗೆದುಕೊಂಡಿದ್ದೀನಿ, ಒಂದೂವರೆಯಿಂದ ಎರಡು ಸ್ಪೂನ್ ಅಷ್ಟು. ಮಿಕ್ಕಿದ್ದೆಲ್ಲ ಕಾಲ್ ಸ್ಪೂನ್ ಅನ್ನಷ್ಟು ತೆಗೆದುಕೊಂಡಿರುವಂತದ್ದು. ಈ ಕಡೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಒಂದು ಆಲೂಗಡ್ಡೆನ ಕಟ್ ಮಾಡಿಬಿಟ್ಟು ನೀರಿಗೆ ಹಾಕಿಟ್ಟಿದ್ದೀನಿ. ಹಾಗೇನೆ ಅಕ್ಕಿನ ನೆನೆ ಹಾಕಿದ್ದೆ, ಸೋನಾ ಮಸೂರಿ ಅಕ್ಕಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಕ್ಕಿನ ನೆನೆಸ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಇವಾಗ ಈ ವೆಜಿಟೇಬಲ್ ಬಿರಿಯಾನಿನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಆಯ್ತಾ. ಒಂದ್ ಎರಡ್ ಸ್ಪೂನ್ ಅಷ್ಟು ಮೊಸರು ಕೂಡ ಬೇಕಾಗತ್ತೆ. ಮೊದ್ಲಿಗೆ ನಾನು ಕುಕ್ಕರ್ ಇಟ್ಬಿಟ್ಟು ತುಪ್ಪ ಹಾಕಿದ್ದೀನಿ. ಮೊದ್ಲಿಗೆ ಈ ಗೋಡಂಬಿನ ಫ್ರೈ ಮಾಡಿ ಒಂದು ತಟ್ಟೆಗೆ ಎತ್ತಿಟ್ಕೊಳ್ತೀನಿ ಆಯ್ತಾ. ಇವಾಗ ನಾನು ಇದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಚಕ್ಕೆ ಪೀಸು, ಇನ್ನ ಬಡ ಸೊಪ್ಪು, ಚಕ್ರ ಮೊಗ್ಗು, ಏಲಕ್ಕಿ, ಲವಂಗ ಇವೆಲ್ಲಾನು ಸೇರಿಸಿದ್ದೀನಿ. ಇವೆಲ್ಲ ಸ್ವಲ್ಪ ಫ್ರೈ ಆಗಿದ ನಂತರ ನಾನು ಕಟ್ ಮಾಡಿಟ್ಟಂತಹ ಎರಡು ಈರುಳ್ಳಿನ ಸೇರಿಸಿದ್ದೀನಿ. ಹಾಗೇನೆ ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿಯನ್ನ ಮತ್ತೆ ಸೀಳಿಲ್ಲ ನಾನು, ಹಾಗೆ ಇಡಿದಾಗೆ ಹಾಕಿದ್ದೀನಿ. ಈ ಕಡೆ ಕಸೂರಿ ಮೆಥಿನ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಅಂದ್ರೆ ಸ್ವಲ್ಪ ಬಿಸಿ ಮಾಡಿದ್ರೆ ಕ್ರಷ್ ಮಾಡಿ ಹಾಕೋದಕ್ ಚೆನ್ನಾಗಾಗತ್ತೆ ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರ್ಸಿದೀನಿ ಕುಕ್ಕರ್ಗೆನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ಸ್ಮೆಲ್ ಹೋಗೋರೆಗೂನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಕಟ್ ಮಾಡಿಟ್ಟಂತಹ ಒಂದು ಟೊಮೆಟೊ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಪುದೀನ ಸೊಪ್ಪಿದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಪುದೀನ ಸೊಪ್ಪು ಇರ್ಲಿಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಮಾತ್ರ ಸೇರಿಸಿರೋದು. ಇವಾಗ ಸ್ಪೈಸಸ್ ಹಾಕ್ತಾ ಇದ್ದೀನಿ. biryani ಮಸಾಲ, ಅಚ್ಕಾರ ಪೌಡರ್, ಗರಂ ಮಸಾಲ ಪೌಡರ್, ಅರಿಶಿನ ಪೌಡರ್, ಹಾಗೇನೆ ಧನಿಯಾ ಪೌಡರ್. ಇವಾಗ ನಾನು ಒಂದು ಎರಡರಿಂದ ಮೂರ್ ಸ್ಪೂನ್ ಅಷ್ಟು ಮೊಸರನ್ನ ಹಾಕಿದ್ದೀನಿ. ಮೊಸರು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಕಟ್ ಮಾಡಿಟ್ಟಂತಹ ತರಕಾರಿ ಎಲ್ಲ ಸೇರ್ಸ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಇನ್ನ ಬಟಾಣಿ ಎಲ್ಲಾನು ಸೇರ್ಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕಡೆ ನಾನು ನೀರನ್ನು ಕೂಡ ಕಾಯೋದಕ್ಕಿಟ್ಟಿದ್ದೀನಿ ಒಲೆ ಮೇಲೆ. ಕಸೂರಿ ಮೇಥಿನ ಬಿಸಿ ಮಾಡಿದ್ದಲ್ವಾ, ಕ್ರಷ್ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಪೌಡರ್ ಆಗತ್ತೆ ಬಿಸಿ ಮಾಡಿದ್ರೆ. ಸ್ವಲ್ಪ ಮೆತ್ತಗಾಗಿತ್ತು, ಹಾಗಾಗಿ ಬಿಸಿ ಮಾಡಿ ಪೌಡರ್ ಮಾಡಿ ಹಾಕಿದ್ದು. ಇವಾಗ ನಾನು ಅಕ್ಕಿನೂ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಲೋಟದಷ್ಟು ಅಕ್ಕಿನ ಸೇರಿಸಿರೋದು. ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟದಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇತ್ತು. ಅಕ್ಕಿಯೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ ನಾನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ನಾನು ಬಳಸ್ತಾ ಇರುವಂತಹ ಉಪ್ಪು ಬಂದು ಕಲ್ಲುಪ್ಪು. ನೀರನ್ನು ಕೂಡ ಸೇರಿಸಿದ್ದೀನಿ. ಇವಾಗ ಒಂದೊಳ್ಳೆ ಕುದಿ ಬಂದ ನಂತರ ನಾನು ಕುಕ್ಕರ್ ಮುಚ್ಚಳನ ಮುಚ್ತೀನಿ.
ನಿಂಬೆ ಹಣ್ಣನ್ನ ಮತ್ತೆ ಹಾಕುವಂತಹ ಅವಶ್ಯಕತೆ ಇಲ್ಲ, ಮೊಸರು ಹಾಕಿದ್ವಿ ಅಲ್ವಾ, ಹಾಗಾಗಿ ನೋಡಿ ಚೆನ್ನಾಗಿ ಕುದೀತಾ ಇದೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ವಿಸಲ್ ಕೂಗಿಸ್ಕೊಳ್ತೀನಿ. ಒಂದ್ ವಿಸಲ್ ಕೂಗಿದ್ರೆ ಸಾಕು ಇದು. ನಾನಿಲ್ಲಿ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದಿದ್ರು, ಅವರಿಗೆ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ಕೊಡೋಣ ಅಂತ. ನಾನು, ಪಾಪು, ಅಕ್ಕ, ಆಯಿ ಎಲ್ಲರೂ ತಿಂದು ಇನ್ನ ಅರ್ಧ ಹಾಗೆ ಎತ್ತಿಟ್ಟಿದ್ದೆ. ನನ್ ಮಗ ಹೇಳಿದ್ದಾನೆ, ಇನ್ನ ಇಡು ಚಿಕ್ಕಮ್ಮ, ನಾಳೆಗೂ ಬೇಕು ನನ್ಗೆ, ಜ್ಯೂಸ್ ಮಾಡ್ಕೊಡು ಅಂತ ಹೇಳಿದ್ದಾನೆ. ಒಂದು ಕಾಲ್ ಭಾಗದಷ್ಟು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೀನಿ ಪಾಪುಗೆ ಅಂತ ಕಲ್ಲಂಗಡಿ ಹಣ್ಣನ್ನ. ಈ ಕಡೆ ನಾನು ಮೊಸರು ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸೌತೆಕಾಯಿ ಏನು ಇರ್ಲಿಲ್ಲ. ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ ಮೊಸರಿಗೆ. ಇನ್ನ ಮೆಣಸಿನ್ಕಾಳು ಪೌಡರ್ ಇದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬಹುದು. ಮೊಸರು ಬಜ್ಜಿ ಕೂಡ ರೆಡಿ ಆಯ್ತು. ನಾನಿಲ್ಲಿ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ biryani ಹೇಗ್ ಬಂದಿದೆ ಅಂತ. ಹಾಗೇನೆ ನಾನು ಫ್ರೈ ಮಾಡಿ ಇಟ್ಕೊಂಡಂತಹ ಗೋಡಂಬಿ ಕೂಡ ಸೇರಿಸ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗ್ ಬಂದಿತ್ತು. ಅಂದ್ರೆ ನಾವು ಸ್ವಲ್ಪ ಕಡಿಮೆ ಖಾರ ತಿನ್ ತಿಂತೀವಿ ಅಲ್ವಾ, ಆದ್ರೂನು ಕೂಡ ಸ್ಪೈಸಿ ಆಗೇ ಇತ್ತು biryani ಮಾತ್ರ. ತುಂಬಾ ಟೇಸ್ಟಿ ಆಗಿತ್ತು. ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ಮೊಸರು ಬಜ್ಜಿ ಹಾಕೊಂಡ್ ತಿಂತಾ ಇದ್ರೆ ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಆಗಿರತ್ತೆ. ಒಮ್ಮೆ ಟ್ರೈ ಮಾಡಿ ಆಯ್ತಾ. ಯಾವಾಗ್ಲೂ ಪಲಾವ್ ತಿಂದು ಬೇಜಾರಾಗಿದ್ರೆ ಈ ತರ ವೆಜಿಟೇಬಲ್ biryani ಮಾಡ್ಕೊಂಡ್ ತಿನ್ಬಹುದು. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಸಂಜೆಯ ಎಲ್ಲಾ ಕೆಲ್ಸ ಮುಗಿಸಿ ಕುತ್ಕೊಂಡಿದೀನಿ, ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ.
ಎಲ್ಲ ಆಗ್ತದೆ ಚಿಕ್ಕಮ್ಮ.
ಹಾ.
ಹಾಯ್.
ಅಲ್ಲ, ಬೂಸ್ಟ್ ಅಲ್ಲ, ಹಾರ್ಲಿಕ್ಸ್.
ಹಾರ್ಲಿಕ್ಸ್ ಕುಡ್ದಿ ಇವತ್ತೆ. ಚಾಣ ನನ್ನ ಮಗ ಹಾರ್ಲಿಕ್ಸ್ ಎಲ್ಲ ಕುಡಿತ. ಸುಸ್ತಾಗಿ ಹೋಗಿದ್ದಲ್ಲ ಮಗ, ಬೇವ್ರಿ ಬೇವ್ರಿ. ಹ್ಞೂ ಟೂ ಡೇಸ್ ಆಗಿತ್ತಲ್ಲ ಜನ, ಚೊಲ್ಲಾಗಿತ್ತಲ್ಲ ನಿಂಗೆ
ಆರಾಮ ಕೂತ್ಕೊಂಡು.
ಅಲ್ಲ.
ಹ್ಮ್
ಈಗ ನಾಳೆಯಿಂದ ಸ್ಕೂಲು ನನ್ನ ಮಗಂಗೆ. ಫ್ಯಾನ್ ಹಾಕ್ಲಿ? ಫ್ಯಾನ್ ಹಾಕಿ ಆ ಕಲ್ಲಂಗಡಿ ಹಣ್ಣು ಫ್ರಿಜ್ಜಲ್ಲಿ ಇಡ್ತೆ, ನಾಳೆ ಜ್ಯೂಸ್ ಮಾಡುವ.
ಹ್ಮ್
ಹ್ಞೂ ಸಾಕಿವತ್ತೆ. ಬೂ ಕುಡ್ದಿದ್ದೆಲ್ಲ ಹಾರ್ಲಿಕ್ಸು, ಮತ್ತು ಈಗೆಲ್ಲ ಮಿಕ್ಸ್ ಆಗಿಬಿಡೋದು. ಫ್ಯಾನ್ ಹಾಕ್ಲಿ? ಹಾಂ, ತೋರಿಸು. ಯಾ, ಅದು ಏನದು? ಹ್ಞೂ
ಬೂಸ್ಟ್ ಕುಡ್ತಿದ್ದೆ.
ಶಕ್ತಿ.
ಹಾರ್ಲಿಕ್ಸ್.
ಹೌದಲ್ಲ ಮಗನೇ, ಹೌದಲ್ಲ ಮಗನೇ, ನೈಸ್ ಅಲ್ಲ?
ಸೂಪರ್.
ಸಂಜೆ ಸುಮಾರು ಆರು ಗಂಟೆ. ಇವಾಗ ಬೇಗನೆ ಕತ್ಲಾಗ್ತದಲ್ವಾ, ಹೊರಗಡೆ ಲೈಟ್ ಅನ್ನ ಆನ್ ಮಾಡೋಣ ಅಂತ ಹೋಗಿದ್ದೆ. ಹಾಗೇನೆ ತುಂಬಾ ದಿನಗಳಾಗಿತ್ತು ನಾನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡ್ದೇನೆ. ಹಾಗಾಗಿ ಇವತ್ತು ಕುತ್ಕೊಂಡಿದೀನಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡ್ಕೊಂಡು ನಮ್ಲಚ್ಚಿ ಧಾರಾವಾಹಿ ಕೂಡ ನೋಡ್ದೆ. ತುಂಬಾ ದಿನಗಳಾಗಿತ್ತು ಧಾರಾವಾಹಿ ಎಲ್ಲ ನೋಡ್ ನೋಡ್ದೇನೆ ಅಂತ.
ರಾತ್ರಿ ಹನ್ನೊಂದು ಕಾಲು. ಇವಾಗ ತಾನೇ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಇವತ್ತು ಸ್ವಲ್ಪ ಲೇಟ್ ಆಯಿತು. ಇವತ್ತು ಅಂತ ಅಲ್ಲ, ಕೆಲವೊಂದಿನ ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಲೇಟ್ ಆಗುತ್ತೆ. ರಾತ್ರಿ ಟೈಮೇ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದು ಜಾಸ್ತಿ. ನಮ್ಮ ಮನೆಯವರು ಸೊಳ್ಳೆ ಬತ್ತಿ ಹಚ್ಕೊಂಡು ಬಂದು ಕುತ್ಕೊಂಡಿದ್ದಾರೆ. ಬೆಳಿಗ್ಗೆ ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಕುತ್ಕೊಳ್ಳೋದಿಲ್ಲ ಸಾಮಾನ್ಯವಾಗಿ, ಯಾಕೆಂತಂದ್ರೆ ಸ್ವಲ್ಪ ಟೈಮ್ ಬೇರೆ ಬೇಕು. ಇನ್ನು ಏನಂತಂದ್ರೆ ಇತ್ತೀಚೆಗೆ ಸ್ವಲ್ಪ ಚಳಿ ಬೀಳ್ತಾ ಇದೆ, ಬೆಳಿಗ್ಗೆ ಸ್ವಲ್ಪ ಲೇಟ್ ಎದ್ದಿರ್ತೀನಿ, ಮನೆ ಕೆಲಸ ಅದು ಇದು ಅಂತ ನನಗೆ ಸರಿ ಹೋಗಿರ್ತದೆ. ಹಾಗಾಗಿ ರಾತ್ರಿನೇ ಒಂದು ಅರ್ಧ ಇಂದ ಮುಕ್ಕಾಲು ವಿಡಿಯೋ ಕೆಲಸ ಮುಗ್ದಿದ್ರೆ ಅವತ್ತಿನ ದಿನ ವಿಡಿಯೋ ಹಾಕೋದು ತುಂಬಾ ಈಸಿ ಆಗ್ತದೆ ಅಲ್ವಾ ರೀ?
ಹ್ಮ್.
ಹ್ಮ್ ಇನ್ನ ನಾನು ಇವತ್ತಿನ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೋ ಇವತ್ತು ತುಂಬಾ ತಲೆನೋವು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.